ಅಕ್ಕ, ನಾವೇನು ಯಾರಿಗೂ ಅಷ್ಟೇನು ಕಮ್ಮಿ ಇಲ್ಲ ಈ ಊರಾಗೆ. ಆದರೂ ನಮ್ಮಮ್ಮ ಯಾಕೆ ನಮಗೆ 1 ರೂಪಾಯಿ ಕೊಡೋಕ್ಕೂ ಇಷ್ಟೊಂದು ಲೆಕ್ಕಾಚಾರ ಆಗ್ತಾಳೆ? ಹಾಂ, ಅಣ್ಣರಿಗಾದ್ರೆ ನೋಡು, ಅವ್ರು ಕೇಳದಿದ್ರು ದುಡ್ಡು ಕೊಟ್ಟು ಕಳಿಸ್ತಾಳೆ. ಈಗ ಕೇಳ್ದಲ್ಲ, ಇದು ಸರಿ ನೋಡು. ಯಾಕಂದರೆ ನಾವು ರೈತರು, ಒಂದೊಂದು ರೂಪಾಯಿನೂ ಲೆಕ್ಕ ಇಟ್ಟು ಜೀವನ ಮಾಡ್ತೀವಿ. ಆಮೇಲೆ ನಾವು 8 ಜನ ಮಕ್ಕಳು, ನಮ್ಮನ್ನೆಲ್ಲ ಸಾಕಿ ದೊಡ್ಡವ್ರನ್ನ ಮಾಡೋಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಾರೆ ಅಂತ ಅವರಿಗೆ ಗೊತ್ತು. ಅವಾಗಲೇ ಏನೋ ಹೇಳ್ದಲ್ಲ, ಅಂಬಾನಿ ಬಿಸ್ನೆಸ್ ಏನೇನೋ ಅಂದಲ್ಲ, ಹಾಗೆಲ್ಲ ಮಾತಾಡಬಾರ್ದವ. ನಾವು ರೈತರು ಕಷ್ಟಪಟ್ಟು ದುಡಿದ್ರೇ ಜೀವನ, ಎಲ್ರಿಗೂ ಒಂದು ತುತ್ತು ಅನ್ನ ಸಿಗೋದು. ಹ್ಞೂ, ಸರಿ ಸರಿ, ಆಯ್ತು, ತಪ್ಪಾಯ್ತು ಬಿಡು, ಹಂಗೆಲ್ಲ ಮಾತಾಡಲ್ಲ ಇನ್ನೊಂದ್ಸರಿ. ಅಲ್ಲ, ನಾಳೆ ತರಕಾರಿ ಪುಟ್ಟಿ ಎಲ್ಲ ತಗೊಂಡೋಗ್ಬೇಕಾಗಿರೋದು. ಇವತ್ತಿಂದ ಹೆಂಗೋ 5-5 ರೂಪಾಯಿ ಹೊಡ್ಕೋಬೋದು, ನಾಳೆ ತರಕಾರಿ ಪುಟ್ಟಿಲಿ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಹಾಂ, ನೋಡೋಣ ಬಾ. ನಾಳೆ ಇಬ್ಬರು ಕರೆಕ್ಟಾಗಿ ನನಗೆ ದುಡ್ಡು ತಂದು ಕೈಯಾಗ ಕೊಡಬೇಕು, ನಾನು ಕೊಟ್ಟಷ್ಟು ನೀವು ಇಸ್ಕೋಬೇಕು.
ಯಮ್ಮ, ನಾನೇನು ನಿನ್ನ ಆಸ್ತಿನ ಕೊಳ್ಳೆ ಹೊಡಿಯಲ್ಲ, ನಾವಿಬ್ಬರು ಕರೆಕ್ಟಾಗಿ ತಂದು ನಿನ್ನ ಕೈಗೆ ದುಡ್ಡು ಕೊಡ್ತೀವವ, ಆತಾ? ಸರಿ, ನಾವು ಹೋಗ್ತೀವಿ ನೋಡೀಗ. ಏಕ ನಾವೇ ನಮಗೆ ಒಂದು ದಿವಸನಾರ ಕರೆಕ್ಟಾಗಿ ತಂದು ದುಡ್ಡು ಕೈಗೆ ಕೊಟ್ಟಿವ? ದಿನಾ ಸೇಮ್ ಡೈಲಾಗ್ ಹೊಡಿತಾಳಲ್ಲ. ಅಯ್ಯೋ, ಒಳ್ಳೆ ಕತೆ ಹೋಗುತ್ತೆ. <laughs> ಹೌದಲ್ಲ ಕಾಳಿ, ಕರೆಕ್ಟಾಗಿ ಲೆಕ್ಕ ಇಟ್ಕ. ಪಿಕ್ಚರ್ಗೆ ಎಷ್ಟು, ನಮ್ಮಿಬ್ಬರಿಗೂ ದೋಸೆ ತಿನ್ನೋಕ್ಕೆ ಎಷ್ಟು, ಎಲ್ಲ ತೆಗೆದಿಟ್ಟು ಯಮ ಇಷ್ಟೇ ಉಳಿದಿದ್ದು ಅಂತ ಹೇಳಕ್ ನೋಡು. ಮತ್ತೇನಾರು ನಾನೊಂದು ಹೇಳೋದು ನೀನೊಂದು ಹೇಳೋದು ಹಾಕ್ಬಿಟ್ರೆ ಸಿಗಾಕೊಂಬಿಡ್ತೀವಿ. ಕರೆಕ್ಟಾಗಿ ನೀನು ಹೇಳು, ಇಲ್ಲ ನಾನು ಹೇಳ್ತೀನಿ. ದೊಡ್ಡಕ್ಕೆ ನಾನೇ ಹೇಳ್ತೀನಿ, ನೀನು ಸುಮ್ಮನೆ ಇರಕ್ಕೆ ನೋಡು, ನಾನು ನಿಂತ್ಕೋಬೇಕೇನು? ಓಹೋಹೋ, ಭಾರಿ ದೊಡ್ಡಳಿಕೆ ಕಂಡಿನ ನಡಿಯೇ. ಈ ಮನೇಲಿ ನೀವು ಯಾರು ಎಷ್ಟರ ದೊಡ್ಡರಾಗಿರ್ರಿ, ನಾನು ಎಷ್ಟು ಬುದ್ಧಿವಂತೆ ಅಂತ ನಿನಗೆ ಮುಂದೆ ಗೊತ್ತಾಕತಿ. ನಡಿ ಸುಮ್ಮನೆ, ಇವಾಗ ಯಾಕೆ ಮಾತಾಡೋದು? ನಾವು ಕಾಲಿಗೀಲಿ ಮಾತೆಲ್ಲ ಮಾತಾಡಲ್ಲ, ಏನಿದ್ರು ಮಾಡಿ ತೋರ್ಸಾರ ಅಷ್ಟೇ. ಹೆಂಗೆ ನಾವು? ಆಯ್ತು ಬರವ, ನೀನೇ ದೊಡ್ಡಕ್ಕೆ. ನೋಡ್ರಪ್ಪ, ಈ ಅಜ್ಜಿ ತರಕಾರಿ ಅಂಗಡಿ ನಂದೇ ಅಂತ ತರಕಾರಿ ಮೇಲೆ ಕುಂತ್ಬಿಟ್ಟೈತೆ. ಪಾರಜ್ಜಿ ಚೆನ್ನಾಗಿದೆಯಾ? ಓಹೋ, ಅಕ್ಕ ತಂಗಿರು ಬರ್ರವ, ಬರ್ರಿ, ನಿಮಗೆ ಕಾಯಕತ್ತಿದ್ದು ಇಷ್ಟ ತನಕ. ನಮ್ದೇನು ಚಂದನ ಹಿಂಗದೇ ನೋಡು, ಬರ್ರಿ, ನೀವು ಚೆನ್ನಾಗಿರ್ಬೇಕು. ಅಜ್ಜಿ ಜಾಸ್ತಿ ಡೌ ಮಾಡಬೇಡ, ನೀನು ಏನು ಡೌ ಮಾಡಿದ್ರು ನಾವು ತರಕಾರಿ ಅಂತೂ ಕಮ್ಮಿ ರೇಟಿಗೆ ಕೊಡಲ್ಲ. ಲೇ ಕಾಳಿ, ಬಾಯ್ ಬಿಡ್ಕಿ, ನಿನ್ನ ಯಾವಳು ಕಮ್ಮಿ ರೇಟಿಗೆ ಕೊಡು ಅಂತ ಹೇಳಿದರು? ರೇಟ್ ಎಷ್ಟು ನಡೀತಿತ್ತೋ ಅಷ್ಟು ಕೊಟ್ಟು ಹೋಗು. ಹೇಳ ನಿಮ್ಮ ಅಮ್ಮಗ, ಬಂದಾಗ ಸಂತಿಗೆ ಬರ್ತಾಳಲ್ಲ ಅವಾಗ ಹೇಳೇನು? ಎಲ್ಲ ಮುದುಕಿ ನನಗೆ ಎದುರಿಸ್ತೀಯ ನೀನು? ಹೋಗ್ಲಾ ಹೋಗ್ಲಾ ಈ ಮುಂದಿನ ಅಂಗಡಿಗೆ? ಹಾಂ ಲೇ, ನೀನು ಸಾಮಾನ್ಯದಳಲ್ಲ ಕಣೆ. ನೋಡಲ್ಲ ನಿಮ್ಮ ಅಕ್ಕನ ಪಕ್ಕದಲ್ಲಿ ಹೆಂಗೆ ನಿಂತಾಳೆ, ದೇವ್ರು ನಿಂತಂಗ. ಹೇ ಕಾಳಿ, ಸುಮ್ಮನಿರೆ, ಹಂಗೆಲ್ಲ ದೊಡ್ಡರಿಗೆ ಮಾತಾಡಬಾರ್ದು. ಮತ್ತೆ ನನಗೆ ಬಾಯಿ ಬಡಿಕೆ ಅಂತಾಳೆ ನೋಡು. ಈಗೇನಾ ಪುಟ್ಟಿ ಇಳಿಸ್ಕೊಂತೀಯ, ಮುಂದಕ್ಕೆ ಹೋಗೋಣ ಹೇಳು. ಹಂಗೆ ಬಾಯಿ ತಗೊಂಡು ನೋಡ್ಕೊಂತ ಕುತ್ಕೊಂತೀಯ ನಮ್ಮನ್ನು. ಅವ್ವ ತಾಯಿ, ನಿನ್ನ ಹತ್ರ ಮಾತಾಡಿ ಯಾವನ್ ಗೆದ್ದನ? ಇಡು, ಇಬ್ಬರು ಪುಟ್ಟಿ ಇಡ್ರಿ, ದುಡ್ಡು ಕೊಡ್ತೀನಿ, ತಗೊಂಡು ಹೋಗ್ರಿ. ಹಂಗೆ ಬಾ ದಾರಿಗೆ. ಇಷ್ಟ ತನಕ ಮಾತಾಡಿದ್ದಕ್ಕೆ ಒಂದು 10 ರೂಪಾಯಿ ಜಾಸ್ತಿ ಕೊಡು, ನಮಗೆ ಅಲ್ಲಿ ದೋಸೆ ತಿನ್ನಕ್ಕೆ ಸಾಲದು ಬರುತ್ತೆ. ನಮ್ಮಮ್ಮಂಗೆ ಬೇರೆ ಸುಳ್ಳು ಹೇಳ್ಬೇಕು ನಾವಿನ್ನೂ ಇದ್ರಾಗ ಈ ದುಡ್ಡಿನಾಗ. ನಮ್ಮಮ್ಮ ಏನಾರ ಸಂತಿಗೆ ಬಂದಾಗ ಏನಾರ ಬಾಯಿ ಬಿಡ್ಬೇಕು ನಿನ್ನ ಅಂಗಡಿಗ ಇನ್ನೊಂದು ಸರಿ ಒಂದು ಟೊಮೊಟೊ ಕೂಡ ತೋರಿಸಲ್ಲ, ನೆನಪಿರಲಿ.
ಆಯ್ತು ಬಿಡವ ಶರಣೆ, ಯಾರಿಗೂ ಹೇಳಲ್ಲ, ಸುಮ್ಮನಿದ್ದು ಬಿಡು. ಹಾಯ್ ಎಲ್ರಿಗೂ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.